Hi friends, welcome back to my channel. ಮಾತ್ರೆಗಳ ಹೊಸ ವರ್ಷದ ಎಡ್ಡೆಪ್ಪನು ಬಯಕೊಂದು ಈ ವಿಡಿಯೋನ ಯಾನಿನಿ ಸ್ಟಾರ್ಟ್ ಮಂತೊಂದುಲ್ಲೆ. ಈ ತುಳುಟು ವಿಡಿಯೋಸ್ ಮಂತೊಂದುಲ್ಲೆ. ದಾಯ ಪಂಡ ಕೆಲವೊಂಜಿ ವಿಷಯನ ನಿಕುಲ ಜೊತೆ ಯಾನು ಶೇರ್ ಮಂತೊನೋಡು, ಐಕೋಸ್ಕರ ಯಾನ್ ಈ ವಿಡಿಯೋಸ್ ನ ಮಂತೊಂದುಲ್ಲೆ. ಯಾನ್ ಚಾನೆಲ್ ಸ್ಟಾರ್ಟ್ ಮಂತದ ಆಲ್ಮೋಸ್ಟ್ ಒಂಜಿ ವರ್ಷ ಆವೊಂಬತ್ತಂಡು. ಬಟ್ ದಾದ ಪಂಡ ಸಬ್ಸ್ಕ್ರೈಬರ್ ಜಾಸ್ತಿ ಇಜ್ಜಿ, ಕೆಲವೊಂಜಿ ವಿಡಿಯೋಸ್ ಮನ್ಪೆರೆ ಪ್ರಾಬ್ಲಮ್ಸ್ ಆವೊಂದುಂಡು. ಇಂಚಾದ ಕೆಲವೊಂಜಿ ವ್ಯೂಸ್ ಬರೋದಿಜ್ಜಿ, ಸಬ್ಸ್ಕ್ರೈಬರ್ ಇಜ್ಜಿ. ಈ ಹೊಸ ವರ್ಷಡೆಲ್ಲ ವಿಡಿಯೋಸ್ನ ಕರೆಕ್ಟ್ ಮನ್ಪೊಡು, ಎಡ್ಡೆಡ್ಡೆ ವಿಡಿಯೋಸ್ ಮನ್ಪೊಡು ಪನ್ಪಿನ ಒಂಜಿ ಏನ ಉಂದೆನ್ ದೀವೊಂದೆ, ಗುರಿ ದೀವೊಂದೆ. ಸೊ ನಿಕಲ ಸಪೋರ್ಟ್ ಎಂಕ್ ಬೋಡು. ಅಂಚನೆ ಏನ ವೀಡಿಯೋಸ್ಗೂ ನಿಕಲ್ ಸಪೋರ್ಟ್ ಮನ್ಪುಲೆ, ಎಂಕ್ ಸಬ್ಸ್ಕ್ರೈಬ್ ಮನ್ಪುಲೆ. ತುಳುನಾಡದ ಒಂಜಿ ಪೊನ್ನಗ್ ಸಪೋರ್ಟ್ ಮಂತದು ಒಂಜಿ ದಾದ ಪಂಡ ಎಂಕಲ ಒಂಜಿ ಚಾನಲ್ ಮನ್ಪುನ, ಚಾನಲ್ ಮಾನಿಟೈಸೇಷನ್ ಆಪುನ ಅವಕಾಶನ ಕೊರ್ಲೆ. ಅಂಚನೆ ಕೆಲವೊಂಜಿ ಎಡ್ಡೆಡ್ಡೆ ಕಂಟೆಂಟ್ ನಿಕ್ಲೆ ಕೊರಡು ಬನ್ನ ಆಸೆಲ ಉಂಡು. ನಿಕಲ ಸಪೋರ್ಟ್ ಇತ್ತಂಡ ಯಾನ್ ಖಂಡಿತವಾದ್ಲ ಎಡ್ಡೆಡ್ಡೆ ವಿಡಿಯೋಸ್ ಮನ್ಪೆರೆ ಸಾಧ್ಯ ಉಂಡು. ಪ್ಲೀಸ್ ಎಂಕ್ ಸಪೋರ್ಟ್ ಮನ್ಪುಲೆ. ಅಂಚನೆ ನಿಕ್ಲೆಗ್ ಹೊಸ ವರ್ಷದ ಎಡ್ಡೆಪ್ಪುನು ಬಯಕೊಂದು, ನಿಕ್ಲಲ ಕನಸು, ಕೆಲಸ, ಆಸೆ, ಆಕಾಂಕ್ಷೆ ದಾದಾಂಡಲ ಇತ್ತಂಡ ಅವು ಆಯ್ನಾತ್ ಬೇಗ ಈಡೇರಡಂತ ಪ್ರೇಮ್ ಅಂತೊಂದು, ಪ್ಲೀಸ್ ಎಂಕ್ ಪೂರಕ್ಲ ಸಪೋರ್ಟ್ ಮನ್ಪುಲೆ ಪಂದ್ ಕೇನೊಂದುಲ್ಲೆ. ನಮಸ್ತೆ. ಈ ವಿಡಿಯೋನ ಯಾನ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಪ್ಲೀಸ್ ಎಂಕ್ ಸಪೋರ್ಟ್ ಮನ್ಪುಲೆ, ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ದಾದಾಂಡಲ ಮಿಸ್ಟೇಕ್ಸ್ ಇತ್ತಂಡ, ಎಂಚ ವಿಡಿಯೋಸ್ ಮನ್ಪೊಡು ಪನ್ನ ಒಂಜಿ ಒಪಿನಿಯನ್ ನಿಕಲ್ ಕೊರ್ಲೆ. ಆಯ್ನಾತ್ ಬೇಗ ಯಾನ್ ಎಡ್ಡೆಡ್ಡೆ ಕಂಟೆಂಟ್ ಕೊರ್ರೆ ಸಾಧ್ಯ ಆಪುಂಡು. ಪ್ಲೀಸ್ ಎಂಕ್ ಸಪೋರ್ಟ್ ಮನ್ಪುಲೆ. ನಮಸ್ತೆ.